ನಮಸ್ಕಾರ ಎಲ್ಲರಿಗೂ. ರಾಯಭಾಗ ತಾಲೂಕಿನ ಮೂವತ್ತೊಂಬತ್ತು ಕೆರೆಗಳನ್ನು ಯೋಜನೆಯನ್ನು ಪ್ರಾರಂಭಿಸುವ ಬಗ್ಗೆ ಈ ಕಾಮಗಾರಿ ಹಿಂದಿನ ಸಿದ್ದರಾಮಯ್ಯವರ ಸರ್ಕಾರದಲ್ಲಿ ಇಪ್ಪತ್ತು ಹದಿನೇಳರಲ್ಲಿ ಇದನ್ನು ಅನುಮೋದನೆಗೊಳಿಸಲಾಯಿತು. ಇದು ಕೇವಲ ಹದಿನೆಂಟು ತಿಂಗಳಲ್ಲಿ ಕಾಮಗಾರಿ ಮುಗಿಬೇಕಾಗಿತ್ತು. ಆದರೆ ಸುದೀರ್ಘ ವಿಳಂಬ ಆಗಿ ಹಲವಾರು ಅಡಚಣೆಗಳೇ, ಅದು ಲ್ಯಾಂಡ್ ಅಕ್ವಿಸಿಷನ್ ಇರ್ಬೋದು ಅಥವಾ ಕಾಂಟ್ರಾಕ್ಟರ್ ಸಮಸ್ಯೆ ಇರ್ಬೋದು, ಎಲೆಕ್ಟ್ರಿಕಲ್ ಸಮಸ್ಯೆಗಳಿಂದ ಭಾಳಷ್ಟು ವಿಳಂಬ ಆಗಿದೆ. ಈಗ ಪ್ರಾರಂಭ ಆಗುವಂಥ ದಿನಗಳ ಸನ್ನಿಹಿತವಾಗಿದೆ ಅಂತ ಹೇಳಲಿಕ್ಕೆ ನನಗೆ ಖುಷಿ ಆಗ್ತದೆ. ಕಳೆದ ಆರು ತಿಂಗಳಿಂದ ಸತತವಾಗಿ ಇದನ್ನು ನಾವು ಮಾನಿಟರ್ ಮಾಡ್ತಾ ಇದ್ದೀವಿ. ಅದು ವಿಶೇಷವಾಗಿ ಕೆ ಇ ಬಿ ಭಾಳಷ್ಟು ಕಡೆಯಿಂದ ವಿಳಂಬ ಆಗಿದೆ. ಅದಕ್ಕೆ ನಮ್ಮದು ಕಾರಣ ಇರ್ಬೋದು, ಅದಕ್ಕೆ ಟೆಕ್ನಿಕಲಿ ಮಾಹಿತಿ ಕೊಡದೇ ಇರ್ಬೋದು ಅಥವಾ ಅವ್ರಿಗೆ ದುಡ್ಡು ತುಂಬದೇ ಇರ್ಬೋದು. ಹಲವಾರು ಕಾರಣಗಳಿಂದ ಭಾಳಷ್ಟು ವಿಳಂಬ ಆಗಿದೆ. ಈಗ ನಾನು ಸುಮಾರು ಇದಕ್ಕೆ ಮೂರು ಸಾರಿ ಆರು ತಿಂಗಳಲ್ಲಿ ಭೇಟಿ ನೀಡಿದ್ದೇನೆ ಮತ್ತು ಲೋಕಸಭಾ ಸದಸ್ಯರಾದ.